ಗೊಲ್ಲಹಳ್ಳಿ ಪಂಚಾಯತಿ ಐದು ಹಳ್ಳಿ ಆಯಿತು. ಇವತ್ತು kethenahalli,
ಏ ಲವ್ ಕ್ಲೀನಾಗಿ ಇಟ್ಕೊಳ್ಳಿ.
ಆನೆ ಕೊತ್ತೂರು, ಏ ಕೊತ್ತೂರು, ಕೊತ್ತೂರು, ಏ ಕೊತ್ತೂರು,
ಆನೆಮಡುಗು ಮತ್ತು ಕೊತ್ತೂರು, ಏ ಕೊತ್ತೂರು ಮೂರು ಹಳ್ಳಿ ಆಗಿದೆ. ಈಗ ಸಾಧನಹಳ್ಳಿಗೆ ಹೋಗ್ತಾ ಇದ್ದೀವಿ. ಇದಾದ್ಮೇಲೆ ನಂತರ ನಾಳೆ ಐದು ಹಳ್ಳಿ ಇದೆ. ಪ್ರತಿ ಹಳ್ಳಿಗೆ ಹೋಗ್ತಿದ್ದೀವಿ. ಈಗ ಕೇತೇನಹಳ್ಳಿಯಲ್ಲಿ ಒಂದು ವಾಟರ್ ಫಿಲ್ಟರ್ ಕೇಳಿದ್ದಾರೆ, ಮತ್ತು ಒಂದು ರಸ್ತೆ ಕೇಳಿದ್ದಾರೆ, ಒಂದು ಹತ್ತು ಮನೆ ಇತ್ತು ಅಲ್ಲಿ ದೇವಸ್ಥಾನಕ್ಕೆ ಒಂದು ಕಾಂಪೌಂಡ್ ಕೇಳಿದ್ದಾರೆ. ಮತ್ತು ಕೇತೇನಹಳ್ಳಿಯಲ್ಲಿ ತುಂಬ ಜನ ನಮಗೆ ಸೈಟ್ ಬೇಕು ಅಂತ ಮನವಿ ಸಲ್ಲಿಸಿದ್ದಾರೆ. ಇ ಒ ಅವ್ರಿಗೆ ನಾನು ತಹಸೀಲ್ದಾರ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಅದಾದಮೇಲೆ ನಂತರ ಆನೆಮಡುಗಲ್ಲಿ ಒಂದು ಹನ್ನೆರಡು ಮನೆ ಇತ್ತು.
ಆನೆ ಮುಡು.
ಸಿ ಸಿ ರಸ್ತೆಗೆ ಮತ್ತು ತೋಟಕ್ಕೆ ಹೋಗೋ ಇದು ಹೇಳಿದರೆ ಅದಕ್ಕೊಂದು ಹತ್ತು ಲಕ್ಷ ಅನುದಾನ ಹಾಕಿದ್ದೀನಿ. ಈ ಊರಿಗೆ ಏಕೊತ್ತೂರಿಗೆ ಬಸ್ ಸ್ಟಾಪ್ ವಾಟರ್ ಫಿಲ್ಟರ್ ಕೇಳಿದ್ದಾರೆ, ಅದು ಈಗ ಮಾಡ್ತಿದ್ದೀನಿ. ಆದಷ್ಟು ಬೇಗ ಅದಕ್ಕೂ ಗುದ್ಲಿ ಪೂಜೆಗೆ ಬಂದು ಎಲ್ಲ ನಮ್ಮ ಇವತ್ತು ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಯಶಸ್ವಿ ಆಗ್ತಿದೆ ಅಂದರೆ ಅದು ನನ್ನ ನನ್ನ ಕಾರ್ಯಕರ್ತರು, ನನ್ನ ಮುಖಂಡರು, ನನ್ನ ಪಕ್ಷದ ಸಂಘಟನೆ ತುಂಬ ಗಟ್ಟಿಯಾಗಿದೆ.
ಅಂಗನವಾಡಿ ಬಿಲ್ಡಿಂಗ್ ಇಪ್ಪತ್ತು ಲಕ್ಷ ಇವತ್ತು.
ಪ್ರತಿ ಊರಲ್ಲೂ ನೋಡಿ ಸಾವಿರಾರು ಜನ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಸೇರ್ತಿದ್ದಾರೆ. ಸೊ ಅವ್ರು ಏನು ಕೇಳ್ತಾರೆ ಅವ್ರಿಗೆ ಸ್ಪಂದಿಸ್ತೀನಿ. ಮತ್ತು ಈ ಊರಿಗೆ ಅಂಗನವಾಡಿಗೆ ಇಪ್ಪತ್ತು ಲಕ್ಷ ಹಾಕಿದ್ದೀವಿ, ಶಾಲೆಗೆ ಒಂದು ಅನುದಾನ ಕೇಳಿದ್ರೆ ಅದಕ್ಕೂ ಹಾಕ್ತೀನಿ ಸರ್.
ಮತ್ತೆ ಸರ್ ಎಷ್ಟು ಹಳ್ಳಿಗಳಾಗಿದೆ ಸರ್ ಇಲ್ಲಿವರೆಗೂ ಸರ್?
ನೂರ ನಲ್ವತ್ತು ಮುಟ್ಟಿದೆ ಅಂತ ನನಗೆ ಐಡಿಯಾ. ಆದರೆ ಮಂಚೇನಹಳ್ಳಿಯಲ್ಲಿ ಇದೇನಾಗುತ್ತೆ, ಇಲ್ಲಿ ಬ್ರದರ್, ಇಲ್ಲಿ ಇಪ್ಪತ್ತ್ಮೂರು ಪಂಚಾಯತಿ ಮುನ್ನೂರು ಮೂರು ಹಳ್ಳಿ ಇದೆ, ಅಲ್ಲಿ ಏಳು ಪಂಚಾಯತಿ ಅರವತ್ತ್ಮೂರು ಹಳ್ಳಿ ಇದೆ, ಒಟ್ಟು ಮುನ್ನೂರ ಅರವತ್ತಾರು ಹಳ್ಳಿ ಇದೆ. ನನಗೆ ಗೊತ್ತಿರೋ ಪ್ರಕಾರ ಒಂದು ನೂರ ನಲ್ವತ್ತಾಗಿರುತ್ತೆ, ಇನ್ನೂ ಒಂದು ಇನ್ನೂರು ಪೆಂಡಿಂಗ್ ಇದೆ, ಆದಷ್ಟು ಮುಗಿಸ್ತೀನಿ.
ನಿನ್ನೆ ಹೇಳಿದ್ರಿ ಸರ್ ಐದು ಹಳ್ಳಿಗೆ ಹತ್ತು ಕೋಟಿ ಅನುದಾನ ಆಗಿದೆ ಅಂತ ಹೇಳಿದ್ರಿ. ಬಟ್ ಇಷ್ಟು ಗಡಿ ಭಾಗದಲ್ಲಿ ಅನುದಾನ ಬಹಳಷ್ಟು ದಬ್ಬ
ಈಗ ಅಲ್ಲಿ ನೋಡಿ, ಅಲ್ಲಿ ಏಳು ಕಿಲೋಮೀಟರ್ ಇಲ್ಲಿಂದ ಎರ್ನಾಗೇನಹಳ್ಳಿಯಿಂದ ಅವಲ್ಬೆಟ್ಟ ರೋಡ್ಗೆ ಏಳರಿಂದ ಏಳುವರೆ ಕಿಲೋಮೀಟರ್ ಇದೆ ಒಂದು, ಇದೊಂದು ಎರಡೂವರೆ ಕಿಲೋಮೀಟರ್ ಇದೆ.
kethenahalli ರಸ್ತೆಯಿಂದ.
ಹತ್ತು ಕಿಲೋಮೀಟರ್ ರಸ್ತೆಗೆ ಹಾಕ್ಲೇಬೇಕು, ಇದು ಯಾರು ಹಾಕೇ ಇಲ್ಲ. ಮತ್ತೆ ಇವ್ರು ಇಷ್ಟು ಕೇಳಿರೋದು ಹತ್ತು ಕೋಟಿ ಬೇಕೇ ಬೇಕು ಈ ಪಂಚಾಯತಿಗೆ, ಈ ಹಳ್ಳಿಗಳಿಗೆ. ನಾನು ಏನೋ ಪದೇ ಪಟ್ಟು ತರ್ತೀನಲ್ಲ, ನಾನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನನ್ನ ಅನುದಾನ ಕೇಳಿದ್ರೆ ಕೊಡ್ತಾರೆ, ನಾನು ತರ್ತೀನಲ್ಲ. ಈಗ ಅನುದಾನ ಇಲ್ಲ ಅಂತಿದ್ದಾರೆ, ನಾನು ಯಾವ ಊರಿಗೆ ಹೋದ್ರೂ ಮಾತು ಕೊಡ್ತಾ ಇದ್ದೀನಿ. ಈಗ ಈ ಮಾತು ನಡ್ಕೊಳ್ಳಿಲ್ವಾ ನನ್ನನ್ನು ಕೇಳಿ, ಈ ರಸ್ತೆ ಹಾಕ್ಸ್ತಿಲ್ವಾ ನನ್ನನ್ನು ಕೇಳಿ. ನಾನೇನು ಕೇಳಿದ್ದೀನಿ, ನಾಲ್ಕರಿಂದ ಆರು ತಿಂಗಳು ಟೈಮ್ ಬೇಕಪ್ಪ, ಇದು ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸಿ ಅಲ್ಲಿ ಸೈನ್ ಹಾಕ್ಸಿ ಎಫ್ ಡಿ ಕಳಿಸಿ ಮತ್ತೆ ಸಿ ಒಗೆ ಬಂದು ಮತ್ತೆ ವಾಪಸ್ ಹೋಗ್ಬೇಕು. ಇದಕ್ಕೊಂದು ಮೂರು ನಾಲ್ಕು ತಿಂಗಳು, ಒಂದು ಆರು ತಿಂಗಳೊಳಗೆ ಈ ರಸ್ತೆ ಎಲ್ಲ ರೆಡಿ ಮಾಡ್ಬಿಡ್ತೀನಿ.
ಅಂದ್ರೆ ಸರ್ ಅಷ್ಟೊಂದು ಅನುದಾನ ಹೆಂಗೆ ಅಂತ ಸರ್?
ಅದು pradeep eshwar ಅಂದ್ರೆ. Pradeep Eshwarಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರಿಗೆ ನಾನಂದ್ರೆ ಗೌರವ, ನಾನಂದ್ರೆ ಇಷ್ಟ. ನಾನು ಯಾವ ಲೆಟರ್ ಎತ್ಕೊಂಡು ಹೋದ್ರು ಅಬ್ಜೆಕ್ಷನ್ ರಿಜೆಕ್ಷನ್ ಇಲ್ಲ. ನಾನೇನೋ ಬಾಧೆ ಪಟ್ಟು ನನ್ನ ಅನುದಾನ ಹಾಕ್ಸ್ಕೊಂಬರ್ತೀನಿ, ಅದು ಅವ್ರವ್ರ ಸ್ಕಿಲ್ಲು. ಸರ್ ನೀವು ಹೆಂಗೆ ಎಕ್ಸಾಮಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗಿತೀರ ಅಂದ್ರೆ ಚೆನ್ನಾಗಿ ಓದ್ಕೊಂಡು ಹೋಗಿದ್ದೀವಿ.